ಪುಳ್ಳ ಹೋಗು, ನೀ ಹೋಗು. ಇಸ್ಕೂಲಿಗೆ ಹೋಗೋ ದಂಡ ಮಾಡ್ಕೊಂಡ ಇಂದೊಂದಿನ ಎಂತಾರು ಒಂದು ಇದಾರೆ ಒಂದು ರಜೆ ಮಾಡ ಅಂದ್ರೆ ಮಾಡ್ತಿರ್ಲ. ನಿಮ್ಮ ಅಪ್ಪ ಅವ್ವ ಮಾಡೋದು ಹಾಗೆ. ಏನು ಇವರೇ ಸೈ ರಾಜ್ಯಕ್ಕಿಲ್ದಿದ್ದರು ಏನೋ ಶಿಸ್ತಂತೆ, ಊರಿಗಿಲ್ದ ಶಿಸ್ತು. ನೀವು ಹೋಗು ಹೋಗು, ಅವು ಅಂತ ಬರ್ಕೊಳಕ್ಕದವೆ, ಮನೇಲೆ ಕೂತ್ಕೊಂಡು ಬರ್ಕ ಮಗನೆ. ಅಲ್ಲಿ ಬರಲಿ ಬರಲಿ, ಬೈಯೋಕ್ಕೆ ಹೊಡಿಯೋಕ್ಕೆ ಬರಲಿ, ಯಾವಾಗ ಹೇಳ್ತೀನಿ ನಾನು. ಏನು ಪಾಪಣ್ಣ, ನಿಂಗೂ ಬುದ್ಧಿ ಭಾಸಿ ಇಲ್ಲನಾ? ನೀವು ಗಂಡ ಹೆಂಡತಿ ಏನಾರು ತಪ್ಪು ಮಾಡ್ತೀರನ? ನಾನು ನಿನ್ನೆಯಿಂದ ನೋಡ್ತಿದ್ದೀನಿ, ಆ ಹುಡುಗಿಗೆ ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಬೈಯೋದು ಹೊಡಿಯೋದು, ಬೈಯೋದು ಹೊಡಿಯೋದು. ಇನ್ನೊಂದ್ಸರಿಗೆ ಆ ಹುಡುಗಿಗೆ ಏನಾರು ಹೇಳಿದ್ ನೋಡ್ಕಿತೀನಿ, ಹೇಳೇನಮ್ಮ ಗೊತ್ತಾಗ್ತದೆ. ಒಂದೊಂದ್ಸತಿ ಗೊತ್ತಾಗದೆ ಏನೋ ಇದ ಮಾಡನೆ ಆತಲ್ಲ. ಒಂದ್ಸತಿ ಹೇಳ್ಬೇಕು ಬಿಡ್ಬೇಕು. ಆ ಹುಡುಗನ ಇಸ್ಕಲಿ ಹೋಗದೆ ದಂಡ ಮಾಡಿದ್ರೆ ಈಗ ನಿಮಗ್ ಗೊತ್ತಾಗಲ್ಲ ಗಂಟೆ ನೋಡ್ಕೊಂಡು ಎಷ್ಟೊತ್ತಿಗೆ ಏನು ಇದು ಮಾಡ್ಬೇಕು ಅಂತ. ಬಸ್ ಸ್ಟಾಪ್ ಹೋದ ಅಂತ ಮತ್ತೆ ಆ ಹುಡುಗಗೆ ಬೈಯೋದು. ಅಯ್ಯೋ ಹರಿ ಪುರಾಣದಲ್ಲಿ ಸುಮಾರು ದಿವಸ ಆಗಿತ್ತು ಒಂದು ಮಾತಾಡಿದೆ, ಇಂದಾರು ಕೂತ್ಕೊಂಡು ಮಾತಾಡೋಣ ಅಂದ್ರೆ ಅಯ್ಯೋ ಸೌರಣೆ ಮಾಡೋದು ಸಮ ಆಯ್ತು. ಗಳಿಗೆ ಕೂತ್ಕೋತೀನಿ, ನಂಗೂ ಸಾಕಾಗಿ ಹೋಗ್ಯದೆ. ಹಲೋ ಹಾಯ್, ಮತ್ತೆ ಗನಾಗಿದ್ದೀರನ? ಕಾಪಿ ಆತ ಅಂತ ಕೇಳಲ್ಲ, ಕಾಫಿ ಕುಡ್ದು ಆಗ್ಯದಪ್ಪ. ಕಾಫಿ ಕುಡ್ದು ತಿಂಡಿ ಎಲ್ಲ ತಿಂದು ಆಗಿ ಹೋತೇನು, ತಿಂಡಿ ಹೊತ್ತು ಮಿಕ್ಕಿ ಹೋಗ್ಯದೆ. ಇಲ್ಲ, ನಂದಿನ್ನೂ ತಿಂದು ಆಗ್ಲ, ಒಂಚೂರು ತಡ. ಆ ಪುಳ್ಳ ಇಸ್ಕೂಲಿಗೆ ಹೋಗ್ಲ ಮರ್ರ, ಇಸ್ಕೂಲಿಗೆ ಹೋಗ್ಲ ಅಂದರೆ ಒಂದು ಕೆಲಸ ಆಗಿದೆ. ಮೊನ್ನೆ ಅವನ ಅಮ್ಮ ಒಂದು ನೀರು ಬಾಟ್ಲಿ ತಂದು ಕೊಟ್ಟಿದ್ರಿ. ಈಗ ಏನೇನು ಐಚೈಚದವು ಬಂದವ ಏನೋ ನೋಡಿ, 800 ರೂಪಾಯಿ ಅಂತ ಒಂದು ನೀರು ಬಾಟ್ಲಿ. ಬೇಕಂಬಂಗೆ ಇಲ್ಲಿದ್ದು ಬಾಟ್ಲಿ, ಅದರಲ್ಲೇ ತಗೊಂಡು ಹೋಗಿದ್ರೆ ಹೋಗೋದಿತ್ತ. ಹಂಗೆ ಬಿಟ್ರೆ ಸಾಧಾರಣದ ಒಂದೊಂದು ಬಾಟ್ಲಿ ಬರ್ತವೆ. ಈಗ ನಮ್ಮ ಕಾಲದಲ್ಲೆಲ್ಲ ಎಲ್ಲಿ ಎಲ್ಲಿ ಇಸ್ಕೂಲಿಗೆ ಹೋತ ನೀರು ತಗೊಂಡೋಗ್ತಿದ್ವ ನಾವು? ಅಲ್ಲೇ ಇದ್ದಿದ್ದೆ ಬಾವಿ ನೀರು ಹೇಳ್ಬೇಕು, ನಾವು ಕೇಳ್ಬೇಕು, ಹೋಗ್ಲಿ. ಈಗಂತೂ ಥರನ್ ಥರದವೆಲ್ಲ ಬಂದವಲ್ಲ. ಇಲ್ಲ ಏನು ಮೊನ್ನೆ ಏನೋ ತಾಯಿ ಹತ್ರ ಹಠ ಮಾಡಿ ಅದು ಯಾರೋ ತಂದ್ಕೊಂಡಾರೆ ಅಂತೇಳಿ 800 ರೂಪಾಯಿ ಅಂತ ನೋಡಿ ಒಂದು ನೀರು ಬಾಟ್ಲಿಗೆ. ನಾನು ನೋಡಿದ್ದೆ ಒಂಥರ ಟೀಲ್ ಬಾಟ್ಲಿ ಇದ್ದಂಗೆ ಇತ್ತು. ಎಂತ ಮಾಡೋಣಂತೆ, ಒಂದು ಹುಡುಗ ಮನೇಲಿ ತೋರಿಸಿ ಬರ್ತೀನಿ ನಾನು, ನಮ್ಮ ಅಮ್ಮಗೆ ತೋರಿಸಿ ನಾನು ಹಿಂಗಿದ್ದೆ ತಗೊಬರಕ್ಕೆ ಹೇಳ್ತೀನಿ, ನಿಂದೊಂದು ದಿವಸ ಕೊಡು ಅಂತ ಕೊಟ್ಟ. ಕೇಂಡನೆ ಅಂತೆ, ಇವ್ ಕೊಟ್ಟನೆ. ಇವನ್ಗಿರೋ ಚಾರಕ್ಕೆ ಅವ ಕೇಳೋಷ್ಟೊತ್ತಿಗೂ ಯಾರೂ ಇರಲ್ಲ, ಇವ್ ಕೊಡೋಷ್ಟೊತ್ತಿಗೂ ಯಾರೂ ಇರಲ್ಲ. ಬೆಳಗತ್ತ ಅವ ಇಸ್ಕೂಲಿಗೆ ಬರೋ ಬಾಟ್ಲಿ ತಗೊಂಡೇ ಬರಲ್ಲ. ಬಾಟ್ಲಿ ಕೊಡು ಅಂತ ಹೇಳಿದ್ರೆ, ಇಲ್ಲ ನೀ ಕೊಟ್ಟಿದ್ದೆ ಸುಳ್ಳು ಅಂತಾನಂತೆ. ಅಂತ ಹೇಳ್ತೀರಿ ಈಗ ಮಕ್ಕಳೆಲ್ಲ ಏನು ಇದು ಮಾಡ್ತಾವೆ? ಅದ ಇಲ್ಲ ಹಿಂಗೆ ಹೌದು ಇವ್ ಕೊಟ್ಟನೆ ಅಂತ ಹೇಳಕ್ಕೆ ಯಾರೂ ನೋಡ್ಲ.
ಟೀಚರ್ ಅವರು ಎಂತ ಮಾಡ್ತಾರೆ? ಇವು ಇವು ಹಿಂಗೆ ವ್ಯವಹಾರ ಮಾಡ್ಕೊಂಡ್ರೆ ಟೀಚರ್ ಏನು ಮಾಡ್ತಾರೆ? ಬಾಟ್ಲಿಗೆ ಬಾಟ್ಲಿ ಹೋತು. ಅದಕ್ಕೆ ನೋಡಿ ಗಂಡ ಹೆಂಡತಿ ಇಬ್ಬರು 800 ರೂಪಾಯಿ ಕಳೆದಲ್ಲ ಅಂತ ಹೇಳೋದು ಹೊಡೆಯೋದು. ಸ್ವಲ್ಪ ಹೊಡಿಲ್ಲ ಸಾರ್ದ. ನಾನು ಹೋಗಿ ಕಡೆಗೆ ಬಿಡಿಸ್ಕೊಂಡಿದ್ದೆ. ಇಂದು ಬೆಳಗ್ಗೆ ನೋಡ್ತೀನಿ ಮತ್ತೆ ನಮ್ಮ ಪಾಪನ ಕೈ ಕಟ್ಕೊಂಡಾನೆ. ಅದು ಇದು ಮಾಡ್ತಾ ಮಾಡ್ತಾ ಹೊತ್ತಾಗಿ ಹೊತ್ತು ಬಸ್ಸಿಗೆ ಬಸ್ ಹೋತು. ಅದೇ ನಮ್ಮನ್ನು ಕಾದ್ ಕೂತ್ಕೋತದ. ಹಾಗಾಗಿ ಹೋಗ್ಲ ಇವ. ಅದನ್ನೇನು ಪೆಟ್ಟೇನು ಸಾಧಾರಣಕ್ಕೆ ಬೀಳ. ಈಗ ಆತಿತ್ಲಾಗ ಹೋದ್ಮೇಲೆ ಗನಾಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು ಅಂತಿದ್ದೀನಿ. ಯಾಕೆ ಈ ಕೊಡ್ಸಕ್ಕೆ ಯಾಕೆ ಹೋಗ್ಬೇಕಿತ್ತು ನೋಡೋಣ? 800 ರೂಪಾಯಿ ಬಾಟ್ಲಿ ಬೇಕಿತ್ತಾ? ಈಗ ನೀ 800 ರೂಪಾಯಿ ಕಳ್ದಾಕ್ತೆ, 800 ರೂಪಾಯಿ ಕಳ್ದಾಕ್ತೆ ಅಂತ ಕೂತ್ಕೊಂಡ್ರೆ ನಮ್ಮ ಪುಳ್ಳು ಮಾಡೋದು ಹಾಗೆ. ಈಗ ಸುಮಾರು ಒಂದು 2 ತಿಂಗಳೇ ಆತೇನ, ಹೊಸಾದೊಂದು ಪೆನ್ನ ಇಂಥದ್ದೇ ಬೇಕು ಅಂತೇಳಿ ತಾಯಿ ಹತ್ರ ತಗೊಂಡಿದ್ದ. ಅದನ್ನು ಹಿಂಗೆ ಮಾಡಿ ತಗೊಂಡೋಗೇನಂತವ, ತೋರಿಸಿ ಬರ್ತೀನಿ ಅಂತೇಳಿ ತಗೊಂಡು ಹೋದವ. ಅದ್ರ ಒಳಗಿಂದೆಲ್ಲ ಬಿಚ್ಚಿ ತೆಗೆದು ಇದು ಮಾಡಿ ಆ ಪೆನ್ ಎಂತಕ್ಕೂ ಬರಲ್ಲ. ಆಯ್ತು, ಅದು ಸುಮ್ಮನೆ ಇರ್ಬೇಕ ಬೇಡ. ನೀವು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿದ್ಮೇಲೆ ಮಾತಿ ಬಾಟ್ಲಿನ ಉಪ್ಪಟ್ಟು ಚಡ ಮಾಡಿ ಅವ್ನು ತಗೊಂಡು ಹೋಗೇನೆ. ಇವ ಕೊಟ್ಟನ್ ಬಾಟ್ಲಿಲ್ಲ. ಈಗ ಟೀಚರ್ ಹತ್ರ ಕೇಂದ್ರೆ ಟೀಚರು ಹಂಗೆ ಹೇಳಿದ್ರಂತ, ನಂಗೆ ಗೊತ್ತಿಲ್ಲ ಅವ್ರು ಎಷ್ಟೊತ್ತಿಗೆ ಕೊಟ್ಕೊಂಡಾರ ಬಿಟ್ಟಾರ, ಅವ್ನು ನೋಡೋದು ತಗೊಂಡ್ಲ ಅಂತಾನೆ, ಇವ್ ನೋಡೋದು ಕೊಟ್ಟಿನಿ ಅಂತಾನೆ, ನಾವೆಂತ ಮಾಡೋಕ್ಕಾಗ್ತದೆ ಅಂತಾರಂತ. ಅಲ್ಲ ಅವ್ರವ್ರು ಎಂತ ಮಾಡ್ತಾರೆ ಬಿಡಿ. ಅಲ್ಲ ಪುಳ್ಳು ಹುಡುಗನಾರು ಯಾವ ದೊಡ್ಡ ವಯಸ್ಸಿನವ ಗೊತ್ತಾಗ್ಲ. ಆದ್ರೆ ಒಂದು ಸತಿ ಹಿಂಗಾದ್ಮೇಲೆ ಮತ್ತೊಂದು ಸತಿಗೆ ಅವ್ನು ಜಾಗ್ರತೆ ಆಗಬೇಕಿತ್ತ, ಗೊತ್ತಾಗ್ಲ. ನೀವು ಹೇಳ್ತೀರಿ ನಿನ್ನೆ ಟಿವಿ ನ್ಯೂಸಲ್ಲಿ ತೋರಿಸ್ತಾ ಇದ್ದಾರೆ, ಯಾವುದೋ ಊರಲ್ಲಿ ಎಷ್ಟೋ 10 ಲಕ್ಷ ರೂಪಾಯಿ ಲೋನ್ ಕೊಡ್ತೀನಿ, 5 ಲಕ್ಷ ರೂಪಾಯಿ ಪುಕ್ಸಾಟೆ ಅಂತ ಹೇಳಿದ್ರು ಅಂತ ಹೇಳಿ, ಮೊದಲು ಇಂತಿಷ್ಟು ದುಡ್ಡು ಕಟ್ಬೇಕು ಅಂತ ಹೇಳ್ತಾ ಅಂತ ಹೇಳಿ ಕೊಟ್ಟಾರಂತೆ. ದುಡ್ಡು ತಗೊಂಡು ಅದು ಕೊಟ್ಟು ನಡಿಯ ಇಲ್ಲ ಎಂತ ಕೊಡ್ತದ ಅದ? ಈ ಮನುಷ್ಯರಿಗೆಲ್ಲ ಏನಾಗಿದೆ ಬಲ್ಲದಾರ ಅವರು. ಈ ಹುಡುಗ ಸಣ್ಣ ಹುಡುಗ ಬಾಲ್ ಮಗ ಹಿಂಗೆ ಮಾಡೋಣ ಅಂತ ಗಂಡ ಹೆಂಡತಿ ಹಿಡ್ಕೊಂಡು ಹೊಡಿತಾ ಇದ್ದಾರೆ. ನಾನು ನಿಮ್ಸ್ ನೋಡೋಣ ಹಾಗೆ ಜ್ಞಾನ ಮಾಡಿದೆ, ಕೊಡಬಾರ್ದು ಅವ್ರ ದುಡ್ಡು, ಅವ್ರು ಕೊಡ್ಲೂಬಾರ್ದು, ಅದ್ರ ಮೇಲೆ ಕೇಸು ಹಾಕಬಾರ್ದು. ಅಲ್ಲ, ದಿನ ಬೆಳಗ್ಗೆ ಆದ್ರೂ ತೋರಿಸ್ತಾರೆ ಟಿವಿಲಿ, ಪ್ರತಿಯೊಂದು ಇದರಲ್ಲೂ ತೋರಿಸ್ತಾರೆ, ಹಿಂಗೆ ಮೋಸ ಹೋಗಬೇಡಿ ನೀವು, ಹಿಂಗೆ ಗೊತ್ತಿಲ್ಲದವ್ರ ಕೈಗೆಲ್ಲ ದುಡ್ಡು ಕೊಟ್ಟು ಕಳ್ಕೊಬೇಡಿ ಅಂತ ಆ ಸಾರ್ ಕಡೆ ಕೊಟ್ಟು ಹೇಳ್ದಂಗೆ ಹೇಳ್ತಾರೆ. ಇವ್ರನ್ನ ಯಾರು ಕೊಡಕ್ಕೆ ಹೇಳಿದ್ರು ನೋಡೋಣ ಹೇಳಿ, ಯಾರು ಕೊಡಕ್ಕೆ ಹೇಳಿದ್ರು? ಕೊಟ್ಟರ್ದೇ ತಪ್ಪು. ನಾ ಹೇಳೋದಾದ್ರೂ ಕೊಟ್ಟಳ್ಳೇ ತಪ್ಪು, ಕೊಟ್ಟರ್ದೇ ತಪ್ಪು. ಅದು ಏನ ಅದು ಬಿಡಿ, ಅದು ಮನಸ್ಸೆಲ್ಲ ಅದು ಅದು ಹಂಗೆ ಮಾಡೋ ಬದಲು ಎಲ್ಲರೂ ಹೋಗಿ ಅಂತ ಟೀಚರ್ ತಗೊಂಡು ಸಾಯ್ಬೇದಿತ್ತು, ಅದ್ರ ಕತೆ ಬಿಡಿ. ಇವ್ರು ಹಿಂಗೆ ಕೊಡೋರು ಇದ್ದಿರ್ಕಲ್ಲ ಹಂಗೆ ತಗೊಳೋರು ಹುಟ್ಟದ. ಹ್ಞೂ ನೋಡಿ, ನೀವು ಯಾರೋ ನನಗೆ ಹೇಳ್ತಿದ್ದೀರಿ, ಯಾರ್ಯಾರು ದುಡ್ಡು ಕಳ್ಕೊಂಡಾರೋ ಅವ್ರಿಗೆ ಒಂದು ಪೈಸೆ ದುಡ್ಡು ಕೊಡಬಾರ್ದು.
ಎಂತ ಗೊತ್ತಾ, ಹಿಂಗೆ ಬಂದದ್ದು ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಾತು, ಅಲ್ಲಿ ಹಿಡಿದ್ರು ಇಲ್ಲಿ ಹಿಡಿದ್ರು ಅವರು ಇವರು ಸ್ವಲ್ಪ ಕೊಟ್ಟು ಅದೇ ಒಂಥರ ಇದಾಗೋಗಿದೆ ಜನಕ್ಕೆ. ಏನು ಒಂದು ಮನುಷ್ಯಗೆ ಆಸೆ ಆಸೆ ಅಂದ್ರೆ ಎಲ್ಲಿ ತನಕ? 10 ಲಕ್ಷ ರೂಪಾಯಿ ಸಾಲ ಕೊಟ್ಟ 5 ಲಕ್ಷ ರೂಪಾಯಿ ಇವ್ರು ಇವರಿಗೆ ಬಿಡಕ್ಕೆ ಎಂತ ದೇಶ ತಗೊಂಡೋಗಿ ಅಡ ಇಡದ ಎಲ್ಲಿಗಾರ? ಅದು ಯಾವುದೋ ದೊಡ್ಡ ಬ್ಯಾಂಕ್ ಅದೆಯಲ್ಲ, ಅದರಿಂದನೇ ನಂಗೆ ದುಡ್ಡು ಬಂದದೆ ಅಂತ ಹೇಳಿದಂತೆ. ಅದು ನೋಡಿ ಎಂತ ಇದಿರ್ಬೇಕು. ನೀವು ಹೇಳ್ತೀರಲ್ಲ, ಆಸೆ ಮನಸ್ಸಿಗೆ ಒಂದು ಜಾತಿ ದುರಾಸೆ ಅಲ್ಲ. ಆರ್ಕಸ್ ಮೂರ್ಕಸ್ ದುಡ್ಕೊಂಡಿದ್ದನ್ನ ದಂಬ ಏಕೆ ಅಂತದ ಪಿಗ್ಮಿ, ನಮ್ಮ ಕಾಲದಲ್ಲೆಲ್ಲ ಪಿಗ್ಮಿ ಕಟ್ತಿದ್ದು, ಇಲ್ಲ ಅದೇ ಅಂತ ಕಾಣ್ತದೆ. ಅವು ಏನಾದ್ರು ಮಾಡಿ ಸ್ವಲ್ಪ ಎಷ್ಟಾಗ್ತದೋ ಅಷ್ಟು ಸಿಗ್ತದೆ ಸಾಕು, ಅದರಲ್ಲೇ ಒಂದು ತೃಪ್ತಿ ಪಟ್ಕೊಂಡು ಇರಬಾರ್ದ. ಈಗ ಗಂಟೆಗೆ ಗಂಟೆ ಹೋತಾ, ಯಾರಿಗೆ ಹೇಳೋದೀಗ? ಹಾಂ, ನಾನಂತೂ ಹಂಗೆ ಜ್ಞಾನ ಮಾಡಿದೆ. ಅದು ಯಾರು ದುಡ್ಡು ಕಳ್ಕೊಂಡಾರೋ ಅವ್ರಿಗೆ 1 ರೂಪಾಯಿ ಕೊಡಬಾರ್ದು, 1 ರೂಪಾಯಿ ಕೊಡಬಾರ್ದು, ಅನ್ಭವಿಸ್ಬೇಕು ಅವರು. ಇನ್ನೊಂದು ಸತಿಗಾರ ಬುದ್ಧಿ ಬರ್ಬೇಕು, ನಾವು ಹಿಂಗಿದ್ದರಿಗೆ ಯಾರಿಗೂ ಕೊಡಬಾರ್ದಪ್ಪ ಅಂತ. ಅಲ್ಲ, ಚೀಟಿ ಗೀಟಿ ವ್ಯವಹಾರ ಎಲ್ಲ ಮಾಡ್ತಾರಂತೆ ಎಲ್ಲಿ ಅಗ್ದಿ. ಈಗ ನಮ್ಮಲ್ಲೆಲ್ಲ ಈಗ ಸಂಘ ಅಂತ ಒಂದು ಬಂದದಲ್ಲ, ಈ ಸಂಘದಲ್ಲೇ ಸುಮಾರು ಜನ ಮಂಗಾಗಿ ಹೋಗಾಗಿದೆ. ಹಂಗಾಗಿ ಜಾಗ್ರತೆ ಭಾಳ. ಈಗ ಒಳ್ಳೆ ನೆಲೆ ನಿಲ್ಲರು ಇರ್ತಾರಲ್ಲ, ಅವ್ರು ಬೇಕಾದ್ರೆ ಅವ್ರವ್ರ ವಿಶ್ವಾಸ ಇದ್ದರೆ ಏನಾರು ಮಾಡ್ಕೊ. ಅಲ್ಲೂ ಅಂತಲ್ಲೂ ಒಂದೊಂದು ಸತಿ ಇದು ಆಗ್ತದೆ. ಹಳ್ಳಿ ಬದಿ ಎಲ್ಲಾರು ಮನೆ ಬಿಟ್ಟು ಹೋಗಂಗಿಲ್ಲ, ಅವ್ರು ಎಲ್ಲಿಗೂ ಇಲ್ಲೇ ಇರ್ತಾರೆ ಅನ್ನಂಗಿದ್ರೆ ಬೇಕಾದ್ರೆ ಸೇರಿ ಏನಾರು ಮಾಡ್ಕೋಬೇಕು. ಹಿಂಗೇನು ಆಪತ್ತಿಗೆ ಅಂತ ಬೇಕಾಗ್ತದೆ. ಇದು ಹಂಗಲ್ಲ, ಯಾ ನಾಡಿಂದನೋ ಬಂದಳು ನಂಬ್ಕಿಂಡ ಇವರು ಕೈಯಲ್ಲಿ ದುಡ್ಡು ಕುಟ್ಕೊಂಡು ಕೂತಾರಲ್ಲ, 10 ಲಕ್ಷ ಬರ್ತದೆ ಅನ್ನೋ ಆಸೆಗೆ. ಇದನ್ನು ಜನರ ದುರಾಸೆ ಅನ್ನೋದು, ದಡ್ತನ ಅನ್ನೋದು ಎಂತ ಆಗ್ತದೆ ನೋಡೋಣ ನೀವು ಹೇಳಿ. ಹ್ಞೂ ರೀ, ಹಿಂಗೆ ದಡ್ರು ಇದ್ದರು ಮೋಸ ಹೋಗೋರು ಇದ್ದಿದ್ದಕ್ಕೆ ಎಲ್ಲ ಅವ್ರು ಮೋಸ ಮಾಡೋದು. ನಾನು ಹೇಳೋದಾರ ಶಿಕ್ಷೆ ಕೊಡೋದಾದ್ರೆ ಇಬ್ಬರಿಗೂ ಕೊಡ್ಬೇಕು, ಯಾರು ತಗೊಂಡದ ಅದಕ್ಕೂ ಕೊಡ್ಬೇಕು, ಯಾರು ಕೊಟ್ಟಾರ ಅವರಿಗೂ ಕೊಡ್ಬೇಕು. ಯಾವ ನಂಬಿಕೆ ಇಲ್ಲದೆ ಇವ್ರು ಹೆಂಗೆ ಕೊಟ್ರ? ಪುಕ್ಸಟ್ಟೆ ದುಡ್ಡು ಬರ್ತದೆ ಅಂದ್ರೆ ಏನು ಬೇಕಾದ್ರೆ ಮಾಡೋದಾ? ಹಾಂ, ನೀವು ಹೇಳ್ದಂಗೆ ಸರ್ಕಾರದಿಂದನೇ ಒಂದು ಪಕ್ಷ ದುಡ್ಡು ಬರ್ತದೆ ಅಂತ ಕಂಡ್ರೆ ಆಶಾ ಕಾರ್ಯಕರ್ತೆಯರು ಅಂತ ಅದಾರೆ, ಅಂಗನವಾಡಿ ಟೀಚರ್ ಅದಾರೆ, ಪಂಚಾಯತಿಲೆಲ್ಲ ಪಂಚಾಯತಿಲಿ ಇರ್ತಾರಲ್ಲ, ಅವ್ರ ಹತ್ರ ಯಾರ ಹತ್ರ ಹೋಗಿ ಒಂದು ಸಲ ಕೇಳಂಗಿಲ್ಲ, ಹೌದನ ಹಿಂಗಿನೊಂದು ಯೋಜನೆ ಬಂದದನ, ಯಾರೋ ದುಡ್ಡು ಕೊಡ್ತಾರನ ಅಂತ. ಯಾರು ಇಲ್ಲ, ಏಕಾಏಕಿ ಒಬ್ಳು ಬಂದಳ ಇದು ದುಡ್ಡು ಕೊಡಕ್ಕಾಗ್ತದ. ಅಷ್ಟು ಜ್ಞಾನ ಮಾಡ್ಬೇಕಾ ಬೇಡ? ಯಾರಿಗೆ ಹೇಳಿದ್ರೆ ಬೇರೆಯವರಿಗೂ ಎಲ್ಲಾರು ಸಿಕ್ಬಿಡ್ತದೇನೋ ಅಂತ ನೋಡಿ ಬೇಕಾರೆ ಕೊಟ್ಟರೆಲ್ಲ ಹಿಂಗೆ ಜ್ಞಾನ ಮಾಡ್ಯಾರೆ. ಆಚೀಚೆ ಮನೆಯವರಿಗೂ ಹೇಳಲ್ಲ ನಾನು ಅಂದಾಜು, ಹೇಳಿದ್ರೆ ಅವರಿಗೂ ಸಿಗ್ತದಲ್ಲ, ಬೇಡ ನಾವು ಒಬ್ಬರೇ ತಗೊಳೋಣ ಅಂತ. ಈಗ ಹಿಂಗೆ ಹಾಕಿ ಕೂತದ ಹೋಗ್ಬೇಕು ಅವ್ರ ದುಡ್ಡನ್ನ ಹೇಳೋದಾದ್ರೆ. ಹಾಂ, ನಿಮಗೆ ಅಂತಕ್ಕೆ ಬೇಕು ಪಾರ್ವತತ್ತೆ? ಈಗ ಅವ್ರು ಯಾರು ನೋಡಿದ್ರೆ ನಿಮ್ಗೆ ಎಷ್ಟು ಬೈಕಿತಾರೆ, ಬೈದ್ರೆ ಬೈಕಂಡ್ರಿ, ನಾನೇನು ಅವ್ರ ಹಾಳಿಗೆ ಹೇಳಿನಾ?
ನಂಗೆ ಏನಾರು 1 ರೂಪಾಯಿ ಬೇಕಾದ್ರಲ್ಲಿ ಕಲ್ತ್ಕೋಬೇಕು. ಒಂದು ಸತಿ ಹಿಂಗೆ ಆದಾಗಲೇ ಬುದ್ಧಿ ಕಲ್ತ್ಕೋಬೇಕು. ಮುಂದೆ ಇದಕ್ಕಿಂತ ದೊಡ್ಡ ದೊಡ್ಡ ಏನಾರು ಇದ್ದಿದ್ದನ್ನು ಕೊಡೋದು ತಪ್ಪದ? ಹಂಗಾಗಿ ಹೇಳಿದೆ. ಹ್ಞೂ, ಹೊತ್ತಾತು ಮರ, ಹೊತ್ತಾತು. ಮಾತಾಡ್ತಾ ಮಾತಾಡ್ತಾ ಹೊತ್ತು ಹೋಗಿದ್ದೇ ಗೊತ್ತಾಗಲ್ಲ. ಹಿಂದಿಗಿಟ್ಟು ಸಾಕು, ನಾಳೆ ಸಿಕ್ಕನತ.